ಊಟಕ್ಕೆ ಕೂತವನ ಗಂಗಾಳದಾಗ ಮಣ್ಣು ಒಗಿಬೇಡ ಅಂತ ಹೇಳಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ.
180 ಕಿಲೋಮೀಟರ್.
ಏನೋ ಕರೆಸೋದಕ್ಕೆ ನಮ್ಮಿಂದ ಒಂದು ನಿಮಗ ಫೈದೆ ನಪ ಬೇಕು.
ಆಗ್ಬೇಕು.
ನಿಮ್ಮ ಮನಸ್ಸು ಆನಂದ ಆಗಬೇಕು ಬಂಧುಗಳೇ. ಈಗ ನೀವು ನಕ್ರಿ, ತಾಳಿ ಹೊಡೆದ್ರಿ, ಆನಂದ ಆದ್ರಿ.
ಹೌದು ಹೌದು.
ನಿಮಗೆ ವಿಶೇಷ ಸೂಚನಾ ಹೇಳ್ತೀನಿ. ಇಲ್ಲೇನ ನಕ್ಕಿರಿ, ಇದೇ ನಗು, ಇದೇ ಆನಂದ, ಇದೇ ನಿಮ್ಮ ಮುಖದ ಮೇಲಿನ ಕಳಿ.
ಹಾ ಹಾ. ಇದೇ ಕಳಿ, ಕಳಿ.
ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮನೆ ಒಳಗ ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳ ಜೊತೆ ನಗು ನಗುತ್ತ ಯಾರ ಸಂಸಾರ ಮಾಡ್ತೀರಿ, ಆ ಮನೆ ಒಳಗ ಸಾವುತನ ಕದನ ಹತ್ತು ಅಂತ ಹೇಳಿ ಸಭಾದಾಗ ಹೇಳ್ತಾರೆ ಬಂಧುಗಳೇ, ನೆನ್ಪಿಟ್ಟುಕೊಳ್ಳಿ ಎಲ್ಲಾರು.
ಹೌದು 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 ಹೌದು. ಸುಮ್ಮನೆ ಕತ್ಕೊಳ್ರಿ ನೀವು. ಇಲ್ರಿ.
ಏ ಕದರಿ, ಸುಮ್ಮ ನಗಬೇಡ. ಕೆಲಸ ಮಾಡೋ ಮುಂದೆ ನಕ್ಕೋತ ಕೆಲಸ ಮಾಡ.
ಹಾ ಹಾ ಹಾ.
ಊಟ ಮಾಡೋ ಮುಂದೆ ನಕ್ಕೋತ ಊಟ ಮಾಡು.
ಹೌದು.
ಮಲ್ಕೊಳ್ಳೋ ಮುಂದೆ ನಕ್ಕೋತ ಮಲ್ಕೋ.
ಹಾ ಹಾ.
ಏಳೋ ಮುಂದೆ ಮತ್ತೆ ನಕ್ಕೋತ ಹೇಳ್ಬೇಕು.
ठीक ಅದ್ರಿ ಗೌಡ್ರ.
ಹಾ?
ಒಂದೇಳೆ ನಗಿ ಬರ್ಲಿಕ್ಕಂದ್ರೆ ಏನ್ ಮಾಡ್ಬೇಕು?
ಕಾಡು ಕಂಟಕ ಬೆನ್ನಿಂದ ಐತೆ ತಿಳ್ಕೋಬೇಕು.
ಅಲ್ಲೇ ಚೆನ್ನಾಗೈತಲ್ರಿ.
ಯಾವಾಗ ಉತ್ತರ ಅಲ್ಲೇ ಇರ್ತದೆ. ನಿಮ್ಮನ್ನು ಯಾಕೆ ನಗಿಸಿ ನಾವು ವಿಷಯ ಕೊಡ್ತೇವೆ ಇವತ್ತ?
ಹಾ ಹಾ ಹಾ. ನೀವು ನಗಬೇಕು ಯಾಕ?
ನಗಬೇಕಿ ಯಾಕೆ?
ಹೌದು.
ತಾಯಿ ಕೂಸಿಗೆ ಮನೆ ಕುಡಿಸ್ತಾಳೆ.
ಹೌದು ಹೌದು. ಆಯ್ತು ಹೇಳುದು.
ಇಲ್ಲ, ಹಿಂಗ್ ಉದ್ದ ಹಿಡ್ದು.
ಹೇಳಿ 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 ಹೇಳಿ.
ಆ ಮನೆ ಉಣಿಸುವಾಗ ಕೂಸಿಗೆ ಮಾಯ ಮಾಡಿ, ಕಾಳಜಿ ಮಾಡಿ, ನಗಿಸಿ ನಗಿಸಿ ಕೂಸಿನ ಮನ ತಣಿಸಿ ಆನಂದದೊಳಗ ಮನೆ ಕುಡಿಸುದಂದ್ರೆ ಕೂಸಿಗೆ ಹಾಲು ಪಚನ ಆಗುತ್ತದೆ.
ಹೌದು ಹೌದು. ಹೊಟ್ಟಿಗೆ ಹತ್ತದ ಕೂಸಿಗೆ.
ಅದನ್ನು ಬಿಟ್ಟು ಏ ಆಲಿ ಕಟ್ಟಿ ಬತ್ ನೋಡು,
ಒಂದು ಕುಡ್ಲಾರ ಕುಡಿತೆ ಅಂಜಿಕೆ ಹಾಕಿ.
ಕಟ್ಟಿ ಬತ್ತು ನಾಯಿ ಬತ್ತು ಕೂಸಿಗೆ ಅಂಜಿಕೆ ಹಾಕಿ ಮನೆ ಕುಡಿಸುದಂದ್ರ ಆ ಹಾಲು ಕೂಸಿಗೆ ಪಚನ ಆಗುವುದರ ಬಂಧುಗಳೇ ಉಲ್ಟಿ ಆಗಿಬಿಡುತ್ತದೆ ಕೂಸಿಗೆ.
ಹೊಟ್ಟಿಗೆ ಹತ್ತದ್ರ ಕೂಸಿಗೆ. ಹೌದು ಹೌದು.
ಹಾಗೇನೆ ಇವತ್ತಿನ ದಿವಸ ನಾವು ನಿಮ್ಮನ್ನ ನಗಿಸಿ, ನಿಮ್ಮ ಮನ ಆನಂದ ಮಾಡಿಸಿ, ನಗಿಸಿ ನಗಿಸಿ ವಿಷಯ ಕೊಟ್ಟೆವಪ್ಪ ಅಂತಂದ್ರೆ ನಾವು ಹೇಳಿರ್ತಕ್ಕಂಥ ವಿಷಯ ನಿಮ್ಮ ತಲೆ ಒಳಗ ಪಚನ ಆಗಲಿ ಅಂತ ಹೇಳಿ ನಗಿಸಿ ವಿಷಯ ಕೊಡ್ತೇವೆ. ತಾವೆಲ್ಲರೂ ಆನಂದದಿಂದ ಕೇಳಿ.
ಕೇಳಿ ಕೇಳಿ. ಹೌದು ಹೌದು.
ಬಹಳ ಒಳ್ಳೆಯ ಆನಂದದ. ಹೆಂಗದ ಇದು ಪ್ರಪಂಚ?
ಹೆಂಗದ್ರಿಪ್ಪ?
ಒಂದು ಮಾತು ಹೇಳಿ ಮತ್ತ ಈ ಹೋರಿಕರಣ ಕಡೆಯನ್ನ ಬರುದೈತನ.
ಹೌದು ಹೌದು.
ಒಂದು ಸಾಕಿದ ಆಕಳ.
ಆಕಳ, ಬಿಳಿ ಆಕಳ.
ಬಿಳಿದರಿರ್ಲಿ ಕರಿದರಿರ್ಲಿ, ಹಾಲು ಬೆಳಿಗ್ಗೆ ಬರ್ತದೆ.
ಹೌದು.
ನೀ ಹೇಳುದು ಹೆಂಗ ಆಗತ್ತಿ?
ಏನಾಗ್ತದ್ರಿಪ್ಪ?
ಆ ಬಸ್ನಾಗ ಇಬ್ರು ಕೂತ್ ಹೊಂಟಿದ್ರತ್ತ.
ಹಾ ಹಾ ಒಂದೇ ಬಾಕಿನ ಮೇಲೆ.
ಹಾ, ಮಾತಾಡ್ಕೋತ ಹೊಂಟಿದ್ರು. ಒಬ್ಬ ತಲ್ಯಾಗ ಜುಟ್ಲಾ ಕಟ್ಟಿದ, ಒಬ್ಬ ಇವತ್ ಹಚ್ಚಿದ್ದ.
ಹಣೆ ಮೇಲ.
ಏನ್ ದುಬನ?
ಹೇಳಿ.
ಅವ ಇವತ್ ಹಚ್ಚದವ ಕೇಳ್ದ.
ಏನಂತ?
ನಿಮ್ ಊರ್ ಯಾವಾಗ ರೀಪ ಅಂತ ಕೇಳ್ದ.
ಹಾ ಹಾ ಹಾ.
ಅವ ಅಂದ, ನಮ್ಮೂರ ಇವತ್ತು ಪೂರ್ರಿ ಅಂದವ.
ಹಾ ಹಾ, ಇವತ್ತು
ಎಲ್ಲ ಇವನ ನಾನು ಹಣಿನಲ್ಲಿ ಇವತ್ತು ನೋಡಿ ಮಗ ಕೇಳ್ಯಾನ, ಹಿಂಗ ಹೇಳ್ಯಾನ.
ಹೌದು ಹೌದು.
ನಿಮ್ಮ ಊರು ಯಾವಾಗಂತ ನನಗೆ ಕೇಳಿ ಅವಾಗ ಉತ್ತರ ಕೊಡ್ಬೇಕಂತ ಕೂತಿವ.
ಹಾ. ಹಂಗೆ ಬಸ್ ಹೊಂಟಿತ್ತಲ್ರಿ?
ಇಲ್ಲ, ನಿಂತಿತ್ತು.
ಹಾ, ಹೇಳಿ ಹೇಳಿ.
ಹಂಗ ಮುಂದಕ್ಕೆ ಹೋದ್ರು. ಅವನು ಕೇಳ್ದ, ಸಾವುಕಾರ ನಿಮ್ ಊರ್ ಯಾವಾಗ್ರಿ? ನಮ್ದು ಜುಟ್ಲಾಪುರ್ ರೀ.
ಜುಟ್ಲಾಪುರಿ ಎಲ್ಲಿ ಬತ್ರಿಪ್ಪ?
ಜುಟ್ಲಾಪುರ್ ಎಲ್ಲಿತ್ತು? ಇವತ್ಪುರ್ ಮೊದಲಿಗೆ ಜುಟ್ಲಾಪುರ್ ಬರ್ತೈತಿ ಅಂತ ಹೇಳ್ದ.
ಹಿಂಗಾಗ್ತದ ನೋಡ್ರಿ ಗೌಡ್ರ.
ಯಾವಾಗೂ ಸಾಕಿದ ಆಕಳ ಹರ್ಕೊಂಡು ಹೋಗ್ಯಾದ ರಾತ್ರಿ ಬಂಧುಗಳೇ ಗಮನ ಇರ್ಲಿ.
ಗೂಟಿಂದೆ.
ಈ ಪ್ರಪಂಚ ಬಂಧನದಿಂದ ಕಡೆಗೆ ಹೆಂಗ ಆಗಬೇಕು?
ಹೌದು.
ಆಕಳ ಹರ್ಕೊಂಡೋಗ್ಯದ, ಅಡವಿ ಸೇರ್ಯದ.
ಆಕಳ.
ಅಡವ್ಯಾಗ ಒಂದು ಹುಲಿ ಬೆನ್ನ ಹತ್ತದ ಆಕಳಿಗೆ.
ಆಕಳಿಗೆ.
ಆಕಳ ಮುಂದೆ ಓಡ್ತದ, ಹುಲಿ ಹಿಂದೆ ಓಡ್ತದ. ಓಡಿ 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 ಆಕಳಿಗೆ ಒಂದು ಕೆರೆ ಒಡ್ಡ ಹತ್ತ.
ಕೆರೆ ಒಡ್ಡ.
ಕೆರೆ ಒಡ್ಡ ಏನ್ ನಿಂತು.
ಹೌದು.
ಬಾಜುಕಾರಿಪ ಅವ್ರ ಹಿಂದೆ ಮರಿ ಆಲತ್ತೈತಿ, ಅವ್ರ ಫೋಟೋ ಹೊಡ್ಲತ್ತಾರ.
ಹಾ, ಹೇಳಿ.
ಇರ್ಲಿ ಇರ್ಲಿ, ಅದ್ರಾಗ ಸಹಕರಿಸ್ಕೊರಿ. ಆಕಳ ಕೆರೆ ಒಡ್ಡ ಏನ್ ನಿಂತೈತಿ.
ಕೆರೆ ಒಡ್ಡಿನ ಮೇಲೆ ಹೋಗಿ
ಹಿಂದ ಹೊಳ್ಳಿ ನೋಡ್ತು ಹುಲಿ.
ಬೆನ್ನೆ ಅದ.
ಬೆನ್ನಿ ಅದ, ತಿನ್ನುವ ಆಸೆಯಾಗ ಬೆನ್ನ ಹತ್ತೈತಿ.
ಹುಲಿ.
ಅವಾಗ ಆಕಳ ಜೀವ ಕಂದಿತ್ತು, ಏನಿದು ನನಗೆ ಬಿಡುದಿಲ್ಲ ಅಂತ ಹೇಳಿ ಆ ಕೆರೆ ಒಡ್ಡಿನ ಮೇಲಿಂದ ಕೆರೆಯಾಗ ಜೋರ್ನ ಜಿಗಿತ್ತು.
ಆಕಳ.
ಎತ್ತ ರಾಡ್ಯಾಗ ಸಿಕ್ಕೊಂಡ್ಬಿತ್ತು.
ಆಕಳ.
ಹುಲಿ ತಿನ್ನುವ ಆಸೆಕ್ಕಾಗಿ ಅದನ್ನು ಜಿಗಿತ್ತೆ.
ಹಾ ಹಾ ಹಾ.
ಆಕಳಕ್ಕಿಂತ ಎರಡು ಮಾರು ಹಿಂದೆ ಸಿಕ್ಕೋತ್ ಹುಲಿ.
ಹುಲಿ. ಆಕಳ ಎರಡು ಮಾರು ಮುಂದ, ಹುಲಿ ಎರಡು ಮಾರು ಹಿಂದ, ನಡುವ ಅಂತರುಳಿತು.
ಆಕಳ ಹೊಳ್ಳಿ ನೋಡ್ತು ಹುಲಿಗೆ.
ಹುಲಿ ಕಡೆ.
ನಗಲಾತು.
ಹಾ ಹಾ ಆಕಳ.
ಅವಾಗ ಹುಲಿ ಕೇಳ್ತದ, ಏ ನೀನು ಹುದಲಾಗಿ ಸಿಕ್ಕಿದಿ, ನಾನು ಹುದಲಾಗಿ ಸಿಕ್ಕಿನ, ನನಗ ನೋಡಿ ಯಾಕೆ ನಗತಿ ಅಂತ ಹುಲಿ ಕೇಳ್ತದ.
ನಾನು ಹೋದಾಗ ಹಾ ಹಾ ಹಾ.
ಅವಾಗ ಆಕಳ ಹೇಳ್ತದ.
ಏನ್ ಹೇಳ್ತ್ರಿ ಆಕಳ?
ಏ, ನೀನು ಹುದಲಾಗಿ ಸಿಕ್ಕಿದಿ, ನಾನು ಹುದಲಾಗಿ ಸಿಕ್ಕಿನ ಖರೆ, ನನಗೊಬ್ಬ ಮಾಲೀಕ ನಾನು ಸಾಕದವ ಆಕಳ ಹೇಳ್ತದ.
ನಾನು ಸಾಕದ ಮಾಲೀಕ ನಾನು.
ನನ್ನ ಆಕಳ ಕೆರೆ ಹುದಲಾಗಿ ಸಿಕ್ಕೈತನ್ನೋ ಸುದ್ದಿ ನನ್ನ ಮಾಲೀಕಗೆ ಮುಟ್ಟುತ್ತಂದ್ರ 10 ಮಂದಿನ ಕರ್ಕೊಂಡು ಬಂದು ನನಗೆ ಇದರೊಂದು ಕಿತ್ತು ತೆಗಿತಾನೋ.
ಮೊದಲಾದ ಕಿತ್ತಿ ತೆಗಿತಾನ.
ನಿನಗೆ ಕಿತ್ತನೋರು ಬರುವುದಿಲ್ಲ ಮಗನೇ, ಹಾಕಿ ಒತ್ತನೋರೇ ಬರ್ತಾರ ಅಂತ ಆಕಳ ಹೇಳ್ತದೆ.
ಹೌದು ಹೌದು, ನಿನಗ ಒತ್ತರವ್ರೆ ಬರ್ತಾರ.
ಇದು ದೃಷ್ಟಾಂತ.
ಹಾ, ಹೇಳಕ್.
ಹೇಳಕ್ ಇದಕ್ಕೆ ಸಿದ್ಧಾಂತ ಐತಿ ಬಂಧುಗಳೇ.
ಸಿದ್ಧಾಂತ ಏನಂದ್ರಿ ಗೌಡ್ರ?
ಆಕಳು ಸಿಕ್ಕದ ಕೆರಿ ಹುದಲಿನೊಳಗ.
ಕೆರೆ ಹುದಿಲಿನೊಳಗ.
ಆಕಳ ಸಿಕ್ಕದ ಕೆರಿ ಹುದಲಿನೊಳಗ, ನಾವು ನೀವುಗಳೆಲ್ಲರೂ ಸಿಕ್ಕಿದೆವು ಪ್ರಪಂಚ ಹುದಲಿನೊಳಗ.
ಪ್ರಪಂಚ ಹುದಿಲಿನೊಳಗ, ಹೌದು ಹೌದು.
ಇಲ್ಲಾರ ಪ್ರಪಂಚ ಬಹುಬಂಧನ ಬಿಡುಗಡೆ ಆಗುದು.
ಹಾ ಹಾ ಹಾ.
ಹೆಂಗ ಸಾಕಿದ ಮಾಲಕ ಆಕಳನ ಹುದಲಿನೊಳಗಿಂದ ಎತ್ತಿ ತೆಗೆದ, ಹಾಗೇನೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನ ಅಂತಃಕರಣದ ವಾಣಿಯನ್ನ ಈ ಕಿವಿದಿಂದ ಕೇಳಿದೆವಪ್ಪ ಅಂತಂದ್ರೆ ಪ್ರಪಂಚ ಹುದಲಿನೊಳಗಿಂದ ಕೆತ್ತಿ ಪಾರಮಾರ್ಥಿಕ ಮುಟ್ಟ ಸ್ಥಾನ ಅಂತ ಹೇಳಿ ಅಧ್ಯಾತ್ಮ ಹೇಳುತ್ತದೆ ತಾನೇ.
ಹಾ ಹಾ. ಹೌದು ಹೌದು ಹೌದು, ಪಾರಮಾರ್ಥ.
ಇಂಥವೆಲ್ಲ ಕೆಲವೊಂದ ವಿಷಯಗಳನ್ನು ಕೇಳುಗೋಸ್ಕರವಾಗಿ ನಮ್ಮನ್ನು ದುಡ್ಡು ಕೊಟ್ಟು ಕರೆಸಿರಿ.
ಕರ್ಸಿರಿ.
ಬಹಳ ಆನಂದದ. ನಮ್ಮ ಹುಡುಗ ಒಂದು ವಿಷಯ ಇಟ್ಟಾನ.
ಹೌದು.
ಶಿವ ಮತ್ತು ಶಕ್ತಿ.
ಶಕ್ತಿ.
ಗೌಡ್ರು ಒಂದು ಯಾವಾಗ ಹಿಡ್ಕೋತಾರ ಹಿಡ್ಕೊಳ್ಳಿ ಅಂದಾನ, ನೀನೇ ಹಿಡ್ಕೋ ತಂದ ಅವನಿಗೆ.
ಹಾ ಹಾ.
ಅದು ನಾನೇ ಇಟ್ಟೆನೋ, ನಾ ಹೆಂಗ್ ಹಿಡಿಲಿ ಅಂತ ಹೇಳಿ.
ಹೌದು, ಹಿಡುದೇ ಅವ್ರೇ, ಪಾಲ ಮಾಡುದವ್ರೆ ಅಂದ್ರೆ ಹೆಂಗ್?
ಹಾ, ಅದಕ್ಕೆ ನಮಗ್ ಬಿಟ್ಟು ಕೊಟ್ಟಾರ. ಯಾವಾಗ ಹಿಡಿದ್ರೆ ಠೀಕಾಗಿತ್ತು.
ನಾವು ಅವನ್ ಜಾತ್ರೆ ಬಂದು ಅವನ್ ಹಿಡಿದು ಸಿಕ್ಕದಲ್ಲ.
ಖರೆ ಹೊತ್ತು ಮಾಡ್ತಾನ ಕುಂಡಿರ್ತಾರಲ್ಲ, ಇದು ನನ್ನ ಭರವಸೆ.
ಯವ್ವ, ನೀವು ನಮ್ಮ ಪಾರ್ಟಿ, ನಿಮ್ ಪಾರ್ಟಿಗೆ ಇದೀವಿ ನಾವು, ನಮ್ಮ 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 ಬಿಟ್ಟು ಹೋಗ್ಬೇಡಿ ಅಂತ ನಡುವ.
ನಿಮ್ಮನ್ನೇ ಹಿಡಿತೇವ್ ನಾವು.
ಹಾ ಹಾ.
ಖರೆ ಮಧ್ಯರಾತ್ರಿಯಾಗಿ ಎದ್ದು ಹೋದ್ರೆ ಏನೋ ನಮ್ಮ ಹೆಣ ಹೊರ್ತಾನ ನಾವು.
ಹಾ ಹಾ, ಆ ಮಂದಿ ಹೆಚ್ಚದಿವ.
ಹಾ, ನೀವು ತಮ್ಮ ಹಂಗ್ಯಾಕ್ ಮಾಡ್ಲಿತ್ತಿ ಅದಕ್ಕ?
ನೋಡಿ. ಒಂದ್ ಲೆವೆಲ್ ಇಟ್ಬಿಡ್ರಿಪ್ಪ.
ನೀವು ಮಾಯಕದವ್ರು ಎದುರಿಲ್ಲ ಅಂದ್ರ ಅವ್ರಿಗಿದ್ರ ಅಂದ್ರ ಠೀಕ. ಇರ್ಲಿ ಗಪ್ರಿ ಗಪ್ರಿ.
ಅವ್ರು ಬೇಕೇ ಅಲ್ಲ.
ಎಲ್ಲಾರು ಜಾತ್ರೆ ಹೌಶ ಗೌಶ ನೌಶ ಎಲ್ಲಾರು ಬೇಕೇ. ಯಾಕೆ ಹಂಗ ಕೇಳಿದೆ ಅವ್ರಿಗೆ ಅಂದ್ರೆ,
ಹಾ.
ಅದರ ಮಾಲೀಕರಿದ್ರಂದ್ರೆ ಆ ಕೆಲಸ ಬರ್ತಾವ. ಒಮ್ಮೆ ಏನ ಬೀರ್ಬಲ್ ಬಂದಿತ್ತತ್ತ, ಅಕ್ಬರ್ ಹೇಳದತ್ತ, ಬುಲೆಕ್ ಲೇಕ್ ಅಂದತ್ತ.
ಹಾ ಹಾ, ಬುಲೆಟ್ ಲೇಖವ್.
ಅದು ಹೋಗಿ ಬಳಗಾರ್ತಿನ ಕರ್ಕೊಂಡ್ ಬರ್ತತಿ.
ಹಾ, ಬಳಗಂತಿನ.
ಒಂದ್ ಸರಿಸಿ ಬಿಟ್ಟತ್ ಅಕ್ಬರ್ ಬಾದ್ಶಾ. ಅಳ್ಕೋತ್ ನಿಂತಿದ್ದ. ಅಟ್ರದಾಗ ಬೀರ್ಬಲ್ ಬಂದ, ಯಾಕಲ್ಲ ಅವನ್ನ ಬುಲೆಟ್ ಲೇಕ್ ಅವನ್ನ ಮತ್ತ ಬಳಗಾರದಿಂದ ತಂದನು ಹೊಡಿಲತ್ತಾನ ರಾಜ ಅಂತ. ಬರೀ ಹೇಳ ನಾನು ಸೊನ್ನೆ ಮಾಡಿದ ಮಗನ ಅಂದ ಬೀರ್ಬಲ. ಸೊನ್ನೆ ಮಾಡಿದ, ಏನ್ ಮಾಡಿದ? ಬುಲೆಟ್ ಲೇಕ್ ಮಗನ ನಾವ್ಗೆ ಕರ್ಕೊಂಡ್ ಬರ್ತೇವೆ, ಬಳಗಾರದಿಂದ ತಂದಿವಿ ನಾವು. ಹಂಗ ಅದ್ರ ಮಾಲೀಕರಿದ್ರಂದ್ರೆ ಅದು ಶುದ್ಧ ಆಗ್ತೈತಿ.
ಹೌದು.
ಅದಕ್ಕೆ ಇರ್ಲಿ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಪಾಲಿಗೆ ಶಕ್ತಿ ಇರ್ಲಿ.
ಹೌದು ಹೌದು. ಹೌದು ಹೌದು, ಶಕ್ತಿ.
ಶಿವ ಅವ್ರ ಪಾಲಿಗೆ ಇರ್ಲಿ.
ಹೋರಿ ಕಡೆ.
ಒಂದು ಶಕ್ತಿದ ಆ ಪೂರ್ವಿ ಹಿಡ್ಕೊಂಡ ವಿಷಯ ಬೆಳೆಸ್ಕೊತ ಬರೋಣ.
ಹೌದು ಹೌದು.
ಆ ಲೌಕಿಕೂ ಬರ್ಬೇಕು, ಪೌರಾಣಿಕ ಆಧಾರವಾಗಿಯೂ ಬರ್ಬೇಕು.
ಬರ್ಬೇಕು, ಹೌದು.
ಪ್ರಥಮದಲ್ಲಿ
ಯವ.
ನಿಮ್ಮನ್ನ ಹಿಡ್ಕೊಂಡಿದ್ದೇವು, ನಮ್ಮನ್ನ ಯಾರು ಮಾಡ್ತಿರೋ ಇರ್ಲಿ. ಪ್ರಥಮದಲ್ಲಿ
ಹೌದು.
ಎಲ್ಲೆಲ್ಲ ನೋಡು, ಮತ್ತೆ ಎಲ್ಲಾರ ಅಪೇಕ್ಷೆ ಹೆಂಗಿರ್ತೈತಿ ನೋಡ್ರಿ.
ಯಾರೋ ಎಲ್ಲಿ ನಿಮ್ಮದು ಹಂಗೆ?
ಹಾ, ಮಾನವ ಸೃಷ್ಟಿ ಪರಮಾತ್ಮ ಮಾಡುವಾಗ
ಹೌದು.
ಭೂದೇವಿದ ಮೂರ್ ಹಿಡಿ ಮಣ್ಣು ತಗೊಂಡ.
ಎಟ್ರಿ ಮೂರ್ ಹಿಡಿ.
ಮೂರ್ ಹಿಡಿ. ಅವಾಗ ಭೂದೇವಿ ಏನಂದಳು? ಮಣ್ಣು ಹಂಗ ಕೊಡಂಗಿಲ್ಲ ಅಂದಳು ಪರಮಾತ್ಮಗ.
ನಿನಗ್ ಹೆಂಗ ನಾ ಮಣ್ಣು ಕೊಡಂಗಿಲ್ಲ.
ಯಾಕ ಭೂದೇವಿ ಅಂತ ಕೇಳಿದ ಪರಮಾತ್ಮ, ಈಗ ಮೂರ್ ಹಿಡಿ ಮಣ್ಣು ತಗೊಂಡು ಮಾನವ ಸೃಷ್ಟಿ ಮಾಡ್ತಿ, ಮೂರ್ ಹಿಡಿ ಮಣ್ಣು ಇಲ್ಲಿ ತಗೊಂಡು ಬಳಕ ಇಲ್ಲಿ ತೆಗ್ದು ಬೀಳ್ತೈತಿ.
ಮಾಡ್ತಿ. ಹಾ ಹಾ, ಈ ತೆಗ್ಗ.
ಈ ತೆಗ್ದು ಯಾರು ಮುಚ್ಚೋರು?
ಹೌದು.
ಭೂದೇವಿ ಕೇಳ್ತಾಳ ಪರಮಾತ್ಮ,
ಈ ತೆಗ್ಗ ಯಾರು ಮುಚ್ಚೋರು?
ಅಂದ್ ಏನ್ ಮಾಡ್ಲಿ ಅಂತ ಕೇಳಿದ ಪರಮಾತ್ಮ. ನಾ ಹೇಳ್ದಂಗ ಕೇಳ್ತೇನಂದ್ರ ಮಣ್ಣು ಕೊಡ್ತೇನಂದ್ರು ಭೂದೇವಿ.
ಭೂದೇವಿ.
ನೀ ಹೇಳ್ದಂಗ ಕೇಳ್ತಾನಂತ ಹೇಳಿ ಪರಮಾತ್ಮ ಭೂತಾಯಿಗೆ ವಚನ ಕೊಟ್ಟ.
ಹೌದು, ವಚನ ಕೊಟ್ಟ.
ಅವಾಗ ಹೇಳ್ತಾಳಕಿ, ಈ ಮೂರ್ ಹಿಡಿ ಮಣ್ಣು ಒಯ್, ಮಾನವ ಸೃಷ್ಟಿ ಮಾಡ,
ಒಯ್, ಹೌದು.
ಇದಕ್ಕೊಂದು ಆಯುಷ್ಯ ಇಡು, 100 ವರ್ಷ ಆಯುಷ್ಯ ಇಟ್ಟು 100 ವರ್ಷ ಮುಗದ ಬಳಕಿದು ಧ್ಯೇಯ ಬಿಟ್ಟತ್ತಂದ್ರ ನೀ ಹೆಂಗ ಬಂದು ನನ್ನ ಕರೆದ ಮೂರ್ ಹಿಡಿ ಮಣ್ಣು ತಗೊಂಡಿದಿ, ಈ ಧ್ಯೇಯ ಸತ್ ಜೀವ ಬಿಟ್ಟ ಬಳಕ ನೀ ಗಂಡ ಜಾತಿ ಯಾನು ಒಯ್ದಿದ ನೋಡು, ಹೆಣ್ಣು ಸಾಯ್ಲಿ ಗಂಡು ಸಾಯ್ಲಿ, ಗಂಡ ಜಾತಿನ ಹೆಗಲು ಕೊಟ್ಟು ತಂದು ಈಗ ಅರೆ ಹಾಕಿ ಭೂಮಿ ಸಫಾಯಿ ಮಾಡಬೇಕು, ಹೆಣ್ಮಕ್ಳಿಗೆ ಇದು ಸಂಬಂಧ ಇಲ್ಲ ಅಂತೇಳಿ ಭೂದೇವಿ ವಚನ.
ಎಟ್ಟಿಡ್ತೀಡು? ಹೌದು ಹೌದು ಹೌದು, ಭೂದೇವಿ.
ನಮ್ಮ ಅವ್ವಗಳು ಸತ್ರು ನಿನ್ನ ತಲೆ ಕಾಲಿಟ್ಟು ಮ್ಯಾಲ್ ಕುಂಡ್ರವ್ರಿ ನಾವು.
ಹೌದು, ಹೌದು.
ಅಪ್ಪಗಳು ಸತ್ರು ಕಾಲ ನಿನ್ನ ತಲೆಯಾಗೆ, ಅವ್ವಗಳು ತಿರ್ಕೊಂಡ್ರು ಕಾಲ ನಿನ್ನ ತಲೆಯಾಗೆ.
ಹೌದು, ಹೌದು.
ಅತನೂರ್ ಶರಣಪ್ಪ ಪೂಜಾರಿ, ಅಫಜಲ್ಪುರ್ ತಾಲೂಕ, ಕಲಬುರಗಿ ಜಿಲ್ಲಾ, ಕರ್ನಾಟಕ ರಾಜ್ಯ, ದೇಶ ಭಾರತ.
ಹೌದು, ಹೌದು.
ಅತನೂರ್.
ಅತನೂರ್.
ಹಾ. ಮಹಾನುಭಾವರು 101 ರೂಪಾಯಿ ಕಾಣಿಕೆ ಕೊಟ್ರ. ದೇವರು ಸದಾಕಾಲ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಹಣವನ್ನು ಆಭಾರ ಮನ್ನಿಸ್ತೇನೆ.
ಹೌದು, ಹೌದು.
ಹಿಂಗ ನನ್ನ ತಾಯಿದು ಶಕ್ತಿ ಅದ.
ಹೌದು.
ನಿಮ್ಮ ಅಪ್ಪ ಎಲ್ಲರ ನಮ್ಮ ಅವನ ಹೆಗಲ ಮೇಲೆ ಕೂತಿದ್ದಂದ್ರ
ಹಾ, ಹಾ.
ವಿಷಯಬದ್ಧವಾಗಿ ಬರಬೇಕು. ನಿನಗೆ ಎಷ್ಟು ದೇವ್ರ ಬುದ್ಧಿ ಕೊಟ್ಟ ನಟ್ಟು ಬಳಸು. ಏನು ಗೌಡ್ರು ಬಂದಾರ ತೇಲಿ ಏನು ಅಂಜಲಕ್ಕ ಹೋಗ್ಬೇಡ. ಆ ನಾಯನ ದೈವದ ಗತೆ ಕಾಣಿಸುದಿಲ್ಲ.
ಹಾ, ಹಾ.
ಚಂದಾಗಿ ನಿನಗೆಷ್ಟು ದೇವ್ರ ಬುದ್ಧಿ ಕೊಟ್ಟಾನ ನೀ ಬೆಳೆಸು, ನಮಗೆಷ್ಟು ದೇವ್ರ ಬುದ್ಧಿ ಕೊಟ್ಟಾನ. ಒಟ್ಟಿಗೆ ಸಭಾ ಆನಂದ ಮಾಡಿ ಮುಂಜಾನೆ ಎದ್ದು ಒಳ್ಳೆಯವ್ರು ಅನ್ನಿಸ್ಕೊಂಡು ನಮ್ಮ ನಮ್ಮ ಊರಿಗೆ ಹೋಗುಣ.
ಹೌದು, ಹೌದು.
ಎಲ್ಲಿ ಸುಮಾರು ಸುಳಿ ಮಕ್ಕಳು ತಂದೆ ಹೊತ್ತು ಬೇಡ.
ಹೌದು, ಹೌದು.
ಈಗ ಎರಡು ದಿನದಾಗ ಕೇಳಿರಿ ನೀವು, ಮೊಬೈಲ್ದಾಗ ಬಂದಿರ್ಬೇಕಲ್ಲ, 21 ಮಂದಿ ಇದ್ರವ್ರು ಕೂಡ್ರಿ ಅವರು, ಯೂಟ್ಯೂಬ್ದವ್ರು, ಇಲ್ಲಿ ತಾಲೂಕ ಸಾಲುಟಿಗೆ. ಹಾಗೇನೆ ಕಾರ್ಯಕ್ರಮ ಆಗಬಾರದು.
ಹೌದು, ಹೌದು.
ಹೇಳಿ ಇರ್ಲಿ. ಮತ್ತು ಹುಡುಗ ಏನು ಬೆಳೆಸ್ತಾನ ಮುಂದಿನ ಸಂದಿಗೆ ನೋಡುನು. ಈಗ ಯಥಾ ಪ್ರಕಾರವಾಗಿ ಒಂದು ನಾಲ್ಕು ನೋಡಿ ಖ್ಯಾಲಿಯನ್ನು ಹಾಡಿ ಪಾಳೆ ನಮ್ಮ ಹೋರಿಕರಿಗೆ ಹೋಗ್ತದೆ.
ಹೌದು, ಹೌದು. ಹೌದು, ಹೌದು.
ತಾವೆಲ್ಲರೂ ಭಕ್ತಿಪೂರ್ವಕ ಕೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಪದ್ಯ ಪ್ರಾರಂಭ ಆಗ್ತದೆ.
ಆಗಲಿ, ಆಗಲಿಪ್ಪ.